ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವಿತ್ತ. ಎಲ್ಲರೂ ಕೂಡ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದೀರಿ. ಬಿಗ್ ಬಾಸ್ನಲ್ಲಿ ಯಾವ ರೀತಿಯಾಗಿ ನಾಟಕಗಳು, ಡ್ರಾಮಾಗಳು, ನೇರವಾಗಿ ನಾಮಿನೇಷನ್ ಆಗಿರೋದಕ್ಕೆ ನಾನು ಹೆಂಗೆ ಬಚಾವಾಗಬೇಕು, ಈ ವಾರ ಹೆಂಗೆ ಉಳ್ಕೋಬೇಕು, ಈ ವಾರ ಹೆಂಗೆ ಹೈ ಪಿಚ್ಚಾಗಿ ಮಾತಾಡಿದ್ರೆ ಹೋದ ವಾರ ಸ್ಲೋ ಆಗಿದ್ದಿದ್ದಕ್ಕೂ ಅದಕ್ಕೂ ಈ ವಾರ ಸ್ವಲ್ಪ ಜೋರ್ ಜೋರಾಗಿ ಮಾತಾಡಿ ಕಣ್ಣೀರು ಹಾಕಿದ್ರೆ ಹೆಂಗೆ ಜನರಿಂದ ನಾನು ಓಟನ್ನು ಗಿಟ್ಟಿಸ್ಕೊಂಡು ಪಾರಾಗ್ಬೋದು, ಈ ರೀತಿಯ ಕೆಟ್ಟ ಕೆಟ್ಟ ಆಲೋಚನೆಗಳು, ದುರಾಲೋಚನೆಗಳನ್ನೆಲ್ಲ ಮಾಡ್ತಾ ಇರೋದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ Ashwini Gowda ಅವರು ಏನೋ ಒಂದು ರೆವಲ್ಯೂಷನ್ನ ಕ್ರಿಯೇಟ್ ಮಾಡ್ತೀನಿ ಅಂತ ಹೊರಟಂತೆ ಕಾಣ್ತಾ ಇದೆ. ಮನೆ ಒಳಗಡೆ ಏನು ಜಡ್ಜ್ಮೆಂಟ್ ಸಿಗಲ್ಲ. ನಾನು ಎಷ್ಟು ಅಸಹ್ಯವಾಗಿ, ಎಷ್ಟು ಕಚಡವಾಗಿ ಆಡ್ತಿದ್ದೀನಿ ಅನ್ನೋದಕ್ಕೆ ಯಾವುದೇ ಒಂದು ಪರ್ಸೆಂಟ್ ಜಡ್ಜ್ಮೆಂಟ್ ಸಿಗಲ್ಲ. ಸೊ ಹಂಗೂ ಕೂಡ ಅವರು ಎಲ್ಲವನ್ನು ಮೀರಿ ನಾನು ಮಾಡ್ತಾ ಇದ್ದೀನಿ, ಮಾ ಮಾತಾಡ್ತಾ ಇದ್ದೀನಿ, ನಾನು ಗೆಲ್ಲೋದಕ್ಕೆ ಅಥವಾ ಈ ವಾರ ಉಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದರೆ ಅದು ಶುದ್ಧ ಸಹ ಸುಳ್ಳು. ಉಳ್ಕೊಂಡ್ರೆ ಕಲರ್ಸ್ ಕನ್ನಡ ಕೋಟಾದಿಂದ ಏನಾದರೂ ಉಳ್ಕೊಳ್ಬೇಕು. ಯಾಕೆ ಹೇಳಿ? ಅಟೆನ್ಷನ್ ಸೀಕರ್ ಆಗ್ಬಿಟ್ಟಿದಾರಲ್ಲ, ಏನಾದರೂ ಮಾಡಿ ಇಂಥದ್ದೆಲ್ಲ ಒಂದು ಕ್ರಿಯೇಟ್ ಮಾಡಿದ್ರೆ ಒಂದು ಕಂಟೆಂಟ್ ಆಗುತ್ತೆ. ನಾಳೆ ದಿನ ಕಲರ್ಸ್ ಕನ್ನಡದವರೇ ನನ್ನ ಇದಕ್ಕೋಸ್ಕರ ಏನಾದರೂ ಉಳಿಸ್ಕೋತಾರೆ, ಕೊನೆಯವರೆಗೂ ಇರಬೇಕು, ಪಾಸಿಟಿವ್ ಆರ್ ನೆಗೆಟಿವ್ ಕೊನೆಯವರೆಗೂ ಉಳಿಬೇಕು ಅನ್ನೋ ಲೆಕ್ಕಾಚಾರ. ಬಿಗ್ ಬಾಸ್ ಕಲರ್ಸ್ ಕನ್ನಡದವ್ರು ಉಳಿಸ್ಕೋತಾರೆ ಅಂತಲ್ಲ, ಬಿಗ್ ಬಾಸ್ ಕೋಟಾದಿಂದ ಒಂದು ಅವಕಾಶಗಳು ಇರಬಹುದು. ಯಾಕಂತಂದ್ರೆ ಜೀವಮಾನಕ್ಕೂ ಅಶ್ವಿನಿ ಗೌಡನ್ನ ಉಳಿಸೋ ರೀತಿಗೆ ಯಾರು ಓಟ್ ಹಾಕಲ್ಲ ಅನ್ನೋದು ಗೊತ್ತಾಗ್ತಾ ಇದೆ ನಮಗೆ. ಇಲ್ಲೊಂದಷ್ಟು ಕಮೆಂಟ್ಗಳಾಗಿರ್ಬೋದು, ಇಲ್ಲೊಂದಷ್ಟು ಚರ್ಚೆಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಹೊರಗಡೆ ಒಂದಷ್ಟು ಆಗ್ತಾ ಇರುವಂಥ ಒಂದಷ್ಟು ಬೆಳವಣಿಗೆಗಳನ್ನು ನೋಡಿದ್ರೆ Ashwini Gowda ಅವ್ರನ್ನ ಜನರು ಓಟ್ ಹಾಕಿ ಉಳಿಸ್ಕೊಳ್ತಾರೆ ಅನ್ನೋದು ಮಾತ್ರ ಸುಳ್ಳು. ಇಲ್ಲಿ ಸಿಂಪತಿ ಕ್ರಿಯೇಟ್ ಮಾಡೋದಕ್ಕೆ ಸಿಂಪತಿ ಕಾರ್ಡು, ಅಣ್ಣ ತಮ್ಮ ಕಾರ್ಡು, ಅಮ್ಮ ತಾಯಿ ಕಾರ್ಡು, ಎಲ್ಲಾ ಕಾರ್ಡ್ಗಳನ್ನು ಯೂಸ್ ಮಾಡ್ತಾ ಇರುವಂತ Ashwini Gowda ಗಿಲ್ಲಿನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ, ರಘುನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡ್ತಿದ್ದಾರೆ, ರಕ್ಷಿತನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಾಯ್ತು. ಹಿಂಗೆ ಅವ್ರನ್ನ ಇವ್ರನ್ನ ಇವ್ರನ್ನ ಅವ್ರನ್ನ ಎಲ್ಲರನ್ನು ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಿ ತಾನು ಮಾತ್ರ ರಾಜಮಾತೆ ಅಂತ ಅನ್ನಿಸ್ಕೊಳಕ್ ಹೋಗಿ ಈಗ ಕಣ್ಣೀರ ಮಾತೆ, ಈಗ ಕುತಂತ್ರಿ ಮಾತೆಯಾಗಿ ಉಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಸ್ವಲ್ಪ ನಿನ್ನೆ ಎಪಿಸೋಡ್ ಬಗ್ಗೆ ಒಂದಷ್ಟು ಚರ್ಚೆ ಮಾಡ್ತಾ ಹೋಗೋಣ. ರಘು ಆಕ್ಚುಲಿ ಮೊನ್ನೆ ಟಾಸ್ಕಲ್ಲಿ ಏನಾಯ್ತು, ಗಿಲ್ಲಿ ಜೊತೆ ಜಗಳ ಆಡುವಾಗ ಟಾಸ್ಕ್ ಮುಗಿದ ಮೇಲೆ ಏ ಹೋಗಲೋ ಅಂತ ಅಂದಿದ್ದೆ Ashwini Gowda. ನೀವೆಲ್ಲರೂ ಕೂಡ ಗಮನಿಸಿರ್ಬೋದು, ನಾನು ಗಮನಿಸಿದ್ದೀನಿ ಎಪಿಸೋಡನ್ನು ನೋಡಿದ್ರೆ, ನೋಡಿಲ್ಲ ಅಂದ್ರೆ ಗೊತ್ತಿರಲ್ಲ. ಆಮೇಲೆ ಗಿಲ್ಲಿ ರೊಚ್ಚಿಗೆದ್ದಿದ್ದು ಅದು ಬಿಡಿ, ಅದಾಯ್ತಾ. ಆಮೇಲೆ ನಿನ್ನೆ ಬಹಳ ಪ್ರಮುಖವಾಗಿ ಆ, ರಘು ಅನ್ಕೊಂಡಿದ್ದಾರೆ, ಓಕೆ ನಾನೇ ಫಸ್ಟು ಏಕವಚನವನ್ನ ಬಳಸಿದ್ದು ಅಂತ ರಘು ಅನ್ಕೊಂಡಿದ್ದಾರೆ. ಆದ್ರೆ ರಘುಗೂ ಕೂಡ ಕೇಳಿಸ್ಲಿಲ್ಲ, ಮನೆಯ ಯಾರಿಗೂ ಕೂಡ ಕೇಳಿಸ್ಲಿಲ್ಲ. ಆದ್ರೆ ಆಡಿಯನ್ಸ್ಗೆ ಮಾತ್ರ ಕೇಳಿಸ್ತಾ ಇರುತ್ತಾ? ಕೇಳಿಸೇ ಕೇಳಿಸುತ್ತೆ. ಯಾಕಂದ್ರೆ ಮೈಕ್ ಹಾಕಿರೋದೇ ಆಡಿಯನ್ಸ್ ಕೇಳಿ ಅಂತ, ಮನೇಲಿರೋ ಜನರಿಗೆ ಕೇಳಲಿ ಅಂತಲ್ಲ. ಸೊ ಅಲ್ಲಿ ರಘು ಒಳ್ಳೆ ರೀತಿಲಿ ಹೇಳ್ದಾಗ್ಲೂ ಆ ಅಮ್ಮ ಕೇಳಲ್ಲ. ಅದಾ ಒಳ್ಳೆ ರೀತಿಲಿ ಹೇಳ್ತಿರ್ಬೇಕಾದ್ರೆ ಹೋಗೋ ಅನ್ನೋ ಒಂದು ವರ್ಡ್ ಬರುತ್ತೆ, ಹೋಗಲೋ ಅಂತನೋ ಹೋಗೋ ಅಂತನೋ ಒಂದು ವರ್ಡ್ ಅದು ನಮ್ಮ ಆಡಿಯನ್ಸ್ಗೆ ಕೇಳುತ್ತೆ. ಸೊ ಇವೆಲ್ಲವನ್ನು ಕೂಡ ನೋಡ್ತಾ ಇರುವಾಗ ಗೊತ್ತಾಗ್ತಾ ಇದೆ Ashwini Gowda ಅವರ ಮನಸ್ಥಿತಿ ಅಂತದ್ದು ಕಂಟೆಂಟ್ಗೋಸ್ಕರ ಅಟೆನ್ಷನ್ ಸೀಕರ್ ಆಗಿ ಇವರಿಲ್ಲಿ ಬದಲಾಗ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಎಲ್ಲವೂ ಕೂಡ ಡ್ರಾಮಾ. ಆಕೆಗೆ ಒಂದು ಚೂರು ಮರ್ಯಾದೆ ಕೊಡಬೇಕು, ಮತ್ತೊಬ್ಬರಿಗೆ ಬೆಲೆ ಕೊಡಬೇಕು, ಮರ್ಯಾದೆಯಿಂದ ಎಲ್ಲರನ್ನು ನೋಡಬೇಕು ಅನ್ನೋದೇ ಇಲ್ಲ. ಇನ್ನೊಬ್ಬರಿಗೆ ಮರ್ಯಾದೆ ಕೊಡಬೇಕು ಅನ್ನೋದೇ ಗೊತ್ತಿಲ್ಲ, ಆದ್ರೆ ಬೇರೆಯವರಿಂದ ಮರ್ಯಾದೆಯನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಿನ್ನೆ ಎಪಿಸೋಡ್ನಲ್ಲಿ ಆ ಅಮ್ಮ ಕಿರ್ಚಿದ ಹುಚ್ಚಾಟಕ್ಕೆ ಚಾನಲ್ನ ಚೇಂಜ್ ಮಾಡಬೇಕು ಅನ್ನೋಷ್ಟು ಕ್ಯಾಣ ಹತ್ಬಿಟ್ಟಿತ್ತು. ಆದ್ರೆ ಏನ್ ಮಾಡೋದು, ಮನೆ ಮಂದಿ ಅದಕ್ಕೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ, ಕಿಚ್ಚ ಸುದೀಪ್ ಅದಕ್ಕೆ ಹೆಂಗ್ ಉತ್ತರ ಕೊಡ್ತಾರೆ ಅಂತ ಕ್ಯೂರಿಯಾಸಿಟಿಗಾದ್ರೂ ನಾವು ಬಿಗ್ ಬಾಸ್ ಅನ್ನ ನೋಡ್ತಾ ಇದೀವಿ. ಇದೇ ಕಲರ್ಸ್ ಕನ್ನಡದವರಿಗೆ ಅಥವಾ ಬಿಗ್ ಬಾಸ್ ಅನ್ನೋ ಒಂದು ತಂಡಕ್ಕೆ ಬೇಕಾಗಿರೋದು. ಈ ರೀತಿ ಅಟೆನ್ಷನ್ ಸೀಕರ್ ಆಗ್ಬೇಕು, ಜನ ನೋಡ್ಬೇಕು, ಸಂಡೆಗೆ ಹೆಂಗೆ ಕಿಚ್ಚ ರೊಚ್ಚಿಗೆದ್ದು ಉಗಿತಾರೆ ಅನ್ನೋದು ಗೊತ್ತಾಗ್ಬೇಕು, T R P high level ಬರಬೇಕು ಅನ್ನೋದೇ ಎಲ್ಲಾರು ಬಿಸ್ನೆಸ್ ಮಾಡೋದು. ಅದಕ್ಕೆ ನಾನು ಈಗ ಜನ ವ್ಯೂಸ್ ಆಗ್ಲಿ, ಜನ ನೋಡ್ಲಿ ಅಂತಾನೆ ಅಲ್ವಾ ಹಿಂಗೆಲ್ಲ ಕುತ್ಕೊಂಡು ಹಿಂಗೆಲ್ಲ ಮಾತಾಡ್ತಾ ಇರೋದು. ಅದೇ ರೀತಿಯಾಗಿ ಎಲ್ಲರೂ ಅವ್ರವ್ರ ಬಿಸ್ನೆಸ್ ಅಲ್ಲಿ ಸೇಮ್ ಅದೇನೆ, ಅದ್ರಲ್ಲಿ ಯಾವುದೇ ಡಿಫ್ರೆನ್ಸ್ ಬರೋದಿಲ್ಲ. ಸೊ ಅದರಲ್ಲಿ ಟಿ ಆರ್ ಪಿಗೋಸ್ಕರ ಹಂಗೆ ಮಾಡ್ತೀರ ಅಂತ ಹೇಳಕ್ ನಾನು ಯಾರು? ಯಾಕಂದ್ರೆ ನಾನು ವ್ಯೂಸ್ಗೋಸ್ಕರನೇ ಮಾಡ್ತಿರೋನು, ಎಲ್ಲರೂ ಅವ್ರವ್ರ ಲಾಭಕ್ಕೋಸ್ಕರನೇ ಕೆಲಸ ಮಾಡೋದು, ಹಾಗೆ ಅವರು ಮಾಡೋದು. ಸೊ ಹೌದು, ಅದಾಗಬೇಕು. ಆ ಕೋಟದಿಂದ ಅಶ್ವಿನಿ ಗೌಡನ ಉಳಿಸ್ಕೋತಾರೆ ಅಂತ ನನಗನ್ನಿಸ್ತಾ ಇದೆ. ಬಹುಶಃ ನೆನ್ನೆ ಬಾಗ್ಲು ಕೆರೆದಾಗ ಹೋಗಿ ತೆಗಿರಿ ತೆಗಿರಿ ಅಂತ ತೆಗೆದು ಬಿಟ್ಟಿದ್ರೆ, ಆ ಅಮ್ಮ ಹೋಗ್ಬಿಟ್ಟಿದ್ರೆ ಅತ್ತಾಗಿ ಎಲ್ಲೋ ಒಂದು ಸ್ವಲ್ಪ ನೆಮ್ಮದಿ ಇರೋದನಪ್ಪ. ಮಿಕ್ಕದವ್ರು ಅದು ಹೆಂಗೆ ಆಟ ಆಡ್ತಾರೆ ಅನ್ನೋದನ್ನು ನೋಡಬೇಕು ನಾವು. Ashwini ಗೌಡ ಇಲ್ಲದೆ ಮಿಕ್ಕದವ್ರು ಅದು ಹೆಂಗೆ ಆಟ ಆಡ್ತಾರೆ ಅಂತ. ಇನ್ನು ಆ ಅಭಿಷೇಕ್ ಬಗ್ಗೆ ಮಾತಾಡಲೇಬೇಕು. ಅಭಿಷೇಕು ನಮ್ಮ ತಾಯಿಗೆ ಯಾರಾದರೂ ಆ ಥರ ಯಾರಾದರೂ ಬೈತಾ ಇದ್ರೆ ಹೊರಗಡೆಯಿಂದ ನೋಡುವಾಗ ನಮಗೆ ಹೆಂಗೆ ಫೀಲ್ ಆಗಬೇಕು ಅಂತ ಹೇಳ್ತಾರೆ. ಅಣ್ಣ, ನಿಮ್ಮ ತಂದೆಗೂ ಯಾರಾದರೂ ಬೈದ್ರೆ ಹೆಂಗೆ ಫೀಲ್ ಆಗಬೇಕು ಅಂತ ಸ್ವಲ್ಪ ಯೋಚನೆ ಮಾಡೋಣ. ಆ ಯಪ್ಪ ರಘು ಎಲ್ಲ ಒಂದು ನಾಲ್ಕೈದು ಸಲ ನೀನು ತಾನು ಅಂದಿದ್ದಕ್ಕೆ ಯಮ್ಮ ನೂರು ಸಲ ನೀನು ತಾನು ಹೋಗಲ್ಲ ಹೋಗಲ್ಲ ಅನ್ಕೊಂಡು ಪೇಚಾಡ್ತಲ್ಲ. ಆಗ ರಘು ಅವರ ಮಕ್ಕಳು ನೋಡ್ತಾರಲ್ವಾ, ರಘು ಅವರ ಹೆಂಡ್ತಿ ನೋಡ್ತಿರಲ್ವಾ. ನಾನು ಯೋಚನೆ ಮಾಡ್ತೀನಪ್ಪ, ನನ್ನ ತಂದೆ ಯಾರಾದ್ರೂ ನೋಡ್ತಾ ಇದ್ರೆ ಅಂತ, ನನ್ನ ತಂದೆಗೆ ಹಿಂಗಾಗಿದ್ರೆ ಅಂತ ಅಲ್ವಾ. ಎಲ್ಲರದು ಲೆಕ್ಕನೇ. ಏನು ಹೆಣ್ಣು ಅಂದ ಮಾತ್ರಕ್ಕೆ ಹೆಣ್ಣು ಮಾತ್ರ ಅಲ್ಲ, ಗಂಡಿಗೂ ಕೂಡ ನೋವಿದೆ, ಗಂಡಿಗೂ ಕೂಡ ಅದರದ್ದೇ ಜವಾಬ್ದಾರಿ ಇದೆ, ಗಂಡಿಗೂ ಕೂಡ ಮಾನ ಮರ್ಯಾದೆ ಇದೆ. ಸೊ ದಯವಿಟ್ಟು ಹಿಂಗೆಲ್ಲ ಅಭಿ ಈ ಥರ ಬೈಫರ್ಗೇಷನ್ ಎಲ್ಲ ಮಾಡೋದು ತಪ್ಪು, ಆಯ್ತಾ? ಗಂಡು ಮಕ್ಕಳು ಅಂದ್ರೆ ಏನು, ಮೂರು ಬಿಟ್ಟವರ ಗಂಡು ಮಕ್ಕಳು ಅಂತಂದ್ರೆ ಎಲ್ಲದಕ್ಕೂ ತಯಾರಿ, ಎಲ್ಲದಕ್ಕೂ ರೆಡಿ ಅಂತನಾ? ನೋ ವೇ, ಇದೆಲ್ಲ ಬೇಡ. ಈ ಈ ರೀತಿಯಾಗಿ ಎಲ್ಲ ಆಟ ಆಡೋದು ಚೆನ್ನಾಗಿ ಕಾಣ್ತಾ ಇಲ್ಲ. ಇನ್ನು ಈ ಧನುಷ್, ನನಗೆ ಏನೋ ಅನ್ಕೊಂಡಿದ್ದೆ ಈ ಧನುಷ್ನ, ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಹೇಳೋ ಥರ ಈ ಧನುಷು ಸೇಫ್ ಅಂಡ್ ಸೇಫ್, ಆಯ್ತಾ? ಎಲ್ಲರೂ ಹೇಳೋ ಥರ ಈ ಧನುಷು ಸೇಫ್ ಅಂಡ್ ಸೇಫ್, ತುಂಬಾ ಸೇಫ್ ಗೇಮು. ಆ ಕಡೆ ಹೋಗಿ ಅಲ್ಲೂ ಚೆನ್ನಾಗಿರೋದು, ಈ ಕಡೆ ಬಂದು ಇಲ್ಲೂ ಚೆನ್ನಾಗಿರೋದು, ಆ ಕಡೆ ಬಂದು ಗಿಲ್ಲಿ ಜೊತೆನೂ ಚೆನ್ನಾಗಿರೋದು, ಆ ಕಡೆ ಹೋಗ್ಬಿಟ್ಟು ಅಶ್ವಿನಿ ಮ್ಯಾಮ್ ಅನ್ನೋದು, ಆ ಕಡೆ ಹೋಗ್ಬಿಟ್ಟು ಜಾನು ಅನ್ನೋದು, ಈ ಕಡೆ ಬಂದ್ಬಿಟ್ಟು ಗಿಲ್ಲಿ ಅಂತ ಅನ್ನೋದು, ಎಲ್ಲಾರೊಟ್ಟಿಗೂ ಚೆನ್ನಾಗಿದ್ದು ಸೇಫ್ ಗೇಮ್ ಆಡ್ತಾ ಇರುವಂಥ ಧನುಷ್ಗೆ ಸ್ವಲ್ಪನಾದ್ರೂ ಉಪ್ಪು ಖಾರ ತಿಂದು ಬೆಳೆದಿರೋ ದೇಹ ಅಲ್ವೇ ಅದು. ಆ ರೊಚ್ಚಿಗೆದ್ದು ಸ್ವಲ್ಪ ಏನಾದ್ರು ಒಂದು ಆಟ ಆಡ್ಬೇಕಪ್ಪ, ಹಿಂಗೆ ಕುತ್ಕೊಂಡ್ರೆ ಆಗಲ್ಲ. ಬಿಗ್ ಬಾಸ್ ಅದು. ಆ ನೀವೆಲ್ಲ ಹೋಗಿರೋದಲ್ಲಿ ಸುಮ್ಮನೆ ಕೂತ್ಕೊಂಡು ಸೇಫ್ ಗೇಮ್ ಆಡೋದಕ್ಕಲ್ಲ, ಗೇಮ್ ಆಡೋದಕ್ಕೆ, ಆಯ್ತಾ? ಇದು ಒಂದು ಕತೆ. ಇನ್ನು ಧ್ರುವಂತ ಧ್ರುವಂತಂತೂ ಒಂದೇ ಒಂದು ಟಾಸ್ಕ್ ಗೆದ್ದಿದ್ದಕ್ಕೆ ಪುಣ್ಯಾತ್ಮ ಇಡೀ ಬಿಗ್ ಬಾಸ್ನ ಗೆದ್ದಿರೋ ಫೀಲು. ಆ ಇಡೀ ಬಿಗ್ ಬಾಸ್ನ ಗೆದ್ದಿರೋ ಫೀಲು ಅಣ್ಣಂಗೆ. ಏನು ಹೇಳೋಕ್ಕಾಯ್ತದೆ? ಏನು ಹೇಳೋಕ್ಕಾಗಲ್ಲ. ಏನಾರು ಆದ್ರೆ ನಂಗೆ ಗೊತ್ತೇ ಇಲ್ಲ ಅಂತಾನೆ. ಹ್ಞೂ ಸೊ ನೋಡ್ರಪ್ಪ ಹೆಂಗೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಈಗ ಮೊನ್ನೆ ಆಟ ಆಡೋಕ್ಕೆ ಕೊಡ್ತಾ ಇರಲಿಲ್ಲ ಆ್ಯಕ್ಚುಲಿ ಅಶ್ವಿನಿ, ಅವನು ಆ ಥರ ಜೋರ್ ಜೋರು ಮಾಡಿ ತಗೊಂಡಿದ್ದಕ್ಕೆ ಧ್ರುವಂತ್ ಆ ಟಾಸ್ಕಲ್ಲಿ ವಿನ್ ಆಗಿದ್ದು. ಇನ್ನು ಟಾಸ್ಕ್ ಅಂತ ಬಂದಾಗ, ನೆನ್ನೆ ಟಾಸ್ಕ್ ಅಂತ ಬಂದಾಗ ಗಿಲ್ಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ಗಿಲ್ಲಿ ಟೀಮ್ ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ರು. ಒಂದು ಪಜಲ್ನ ಜೋಡ್ಸಕ್ಕೆ ಬರಲಿಲ್ಲ, ನೂರ ಎಂಟು ಮಾತಾಡುತ್ತೆ ಈ ಅಮ್ಮ. ಒಂದು ಪಜಲ್ನ ಜೋಡಿಸಿ, ಹಾ ಅದು ಬುದ್ಧಿ ತಲೆಯಲ್ಲಿ ಬುದ್ಧಿ ಇಲ್ಲ, ಬರೀ ಕಿರ್ಚಾಡ್ಬೇಕು ಅನ್ನೋ ಲದ್ದಿನೇ ತುಂಬ್ಕೊಂಡ್ಬಿಟ್ಟೈತೆ. ಒಂದು ಪಜಲ್ ಜೋಡ್ಸಕ್ಕಾಗ್ಲಿಲ್ಲ ಅಂದಮೇಲೆ ನೀವು ಯಾತಕಪ್ಪ ಬಿಗ್ ಬಾಸ್ ಮನೇಲಿ ಕಿರ್ಚಾಡ್ಬೇಕು, ಕೂಗಾಡ್ಬೇಕು, ಅಟೆನ್ಷನ್ ಕ್ರಿಯೇಟ್ ಮಾಡಬೇಕು? ನೋಡಲಿ, ಕಾಮಿಡಿ ಮಾಡ್ಕೊಂಡು ಪಾಮಿಡಿ ಮಾಡ್ಕೊಂಡು ಪಜಲ್ನ ಕ್ರಿಯೇಟ್ ಮಾಡ್ಬಿಟ್ಟು ಅಣ್ಣ ಬಾಲ್ನ ತಗೊಂಡೋಗಿ ಒಳಗಡೆ ಹಾಕ್ಬಿಟ್ಟೆ Gilli. That is Gilli capacity ಅಲ್ವಾ? ಇನ್ನು ಇವತ್ತಿನ ಪ್ರೋಮೋ ನೋಡೋದಾದ್ರೆ ಗಿಲ್ಲಿ ಅಕ್ಕನ ಮುಂದೆ ಸಾರಿ ಕೌಂಟ್ರ್ ಕೊಟ್ಟಾಕಿರೋದು. ಏನ್ ಕೌಂಟ್ರ್ ಕೊಟ್ಟಿರೋದು ಅಂದ್ರೆ ಗಿಲ್ಲಿ ಅಶ್ವಿನಿ ಮಾತಾಡಕ್ಕಾಗ್ಲಿಲ್ಲ. ಸೊ ಸಖತ್ತಾಗಿ ಹೇಳಿದ್, ನಿಮ್ಮನ್ನು ಅಶ್ವಿನಿ ಅಂತ ಕರಿಬೇಕಾ ಅಥವಾ ಏ ಅಶ್ವಿನಿ ಅಂತಿದ್ರೆ ಏ ಅಶ್ವಿನಿ ಅಂತ ಕರಿಬೇಕಾ? ಆ ನಿನ್ನಂತನ್ನ ಎಷ್ಟು ಜನರನ್ನ ನೋಡಿಲ್ಲ ಅಂತಂದಾಗ, ಆದ್ರೆ ನಾನಲ್ಲ ಅಂತ ಗಿಲ್ಲಿ ಕೊಟ್ಟಿದ್ದ ಕೌಂಟ್ರ್ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಕೌಂಟ್ರ್ ಅದು. ಆ ಇರ್ಲಿ, ಭಾಳ ಮಜವಾಗಿತ್ತು. ನೋಡೋಣ ಇವತ್ತು ಏನಾಗುತ್ತೆ ಅಂತೇಳಿ. ಆ, ಒಂದಷ್ಟು ಆ, ಇವತ್ತು ಇನ್ನು ಊಟ ಮಾಡಿಲ್ಲಲ್ಲ ಅಶ್ವಿನಿ ಅವರು. ಹಸಿವು ಹಸಿವು ಅನ್ನೋ ನಾಟಕ, ಸಿಂಪತಿಯ ನಾಟಕ. ಊಟ ತಿನ್ನದೆ ಹಾಗೆ ಬದುಕಕ್ಕಾಗತ್ತಾ? ಆ ಇರಕ್ಕಾಗತ್ತಾ? ಯಾರು ಹಿಂಸೆ ಮಾಡಿದ್ರು ಊಟ ತಿಂತಿಲ್ಲ, ಹಂಗಾರೆ ಊಟ ತಿಂದೆ ಹಂಗೆ ಇರಕ್ಕಾಗತ್ತಾ? ಆ ಹಂಗೆ ಇರಕ್ ಸಾಧ್ಯನಾ? ಹಂಗಿದ್ಮೇಲೆ ಒಂದು ತೊಟ್ಟು ನೀರು ಕೂಡ ಕುಡಿಬಾರ್ದು ಅಶ್ವಿನಿ ಮಾತೆಯವರು, ಆಯ್ತಾ? ಹಂಗಿದ್ಮೇಲೆ ಒಂದು ತೊಟ್ಟು ನೀರನ್ನೂ ಕೂಡ ಕುಡಿಬಾರ್ದು, ಹಂಗೆ ಮೇಂಟೈನ್ ಮಾಡ್ಕೊಂಡಿರ್ಬೇಕು. ಆಗತ್ತಾ? ಆಗಲ್ಲ. ಇದು ಬಿಗ್ ಬಾಸ್ ಕಥೆಯ ಒಂದು ಅಶ್ವಿನಿ ಅವರ ಒಂದು ಹಣೆ ಬರಹ ಅಂತ ಹೇಳ್ತಿರೋ ಅಥವಾ ವಿಧಿ ಬರಹ ಅಂತ ಹೇಳ್ತಿರೋ ಏನಂತ ಹೇಳ್ತಿರೋ, ನೀವೇ ಒಂದೊಂದು ಅದಕ್ಕೊಂದು ಹೆಸರು ಕೊಡಬೇಕು. ಏನೋ ಒಟ್ಟಲ್ಲಿ ಏನೋ ಒಂದು ಆಗುತ್ತೆ. ನಾನು ನೋಡಿ ಒಳ್ಳೆ ನ್ಯಾಚುರಲ್ ಕುತ್ಕೊಂಡು ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಸೌಂದರ್ಯ, ಪ್ರಕೃತಿ ಸೌಂದರ್ಯವನ್ನು ಸವಿಯುತ್ತಾ ಈ ನಮ್ಮ ಓಪನ್ ಸ್ಟುಡಿಯೋದಲ್ಲಿ ಅಶ್ವಮೇಧವನ್ನು ಆರಂಭಿಸಿದ್ದೀವಿ. ಎರಡು ಮೂರು ಹಸ ಇದಾವೆ, ಎರಡು ಹಸ ಇದೆ, ಒಂದು ಕರ ಇದೆ. ಸಾಕೊಂಡು ಆರಾಮಾಗಿ ಇಲ್ಲೇ ಮೇಯಿಸ್ಕೊಂಡು ಈ ಥರದೊಂದು ಕಂಟೆಂಟ್ ಮಾತಾಡೋ ಮಜಾನೇ ಬೇರೆ. ಮತ್ತೆ ಸಿಗ್ತೀನಿ ಇನ್ನೊಂದು ಎಪಿಸೋಡ್ ಜೊತೆಗೆ. ನೋಡ್ತಾ ಇರಿ ಅಶ್ವಮೇಧ. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಮಾಡ್ಕೊಡಿ. Thank you.